ನನ್ನ ಮಗ ಈ ಪರಿಸ್ಥಿತಿಗೆ ನಿನ್ನಿಂದನೇ ಬಂದಿರೋದು, ಬೇಕಂತಾನೆ ಮಾಡಿರೋದು ನೀನು.
ಇದಂತೂ ಸತ್ಯ. ಅಧಿರಾಜನ್ಗೆ ಈಗ ಬಂದಿರೋ ಪರಿಸ್ಥಿತಿ, ಅದಕ್ಕೆ ನಾನೇ ಜವಾಬ್ದಾರಿ. ಅವನೇನಾದ್ರೂ ಇವತ್ತು ನನ್ನ ಪ್ರಾಣ ಕಾಪಾಡಿಲ್ಲ ಅಂದಿದ್ರೆ ಅವನಿಗೆ ಏನೂ ಆಗ್ತಾ ಇರ್ಲಿಲ್ಲ. ಹೇ ಚಾಮುಂಡೇಶ್ವರಿ, ನಿನಗ್ ಗೊತ್ತಿದೆ ನಾನು ಯಾವಾಗ್ಲೂ ಪ್ರಯತ್ನ ಮಾಡ್ತೀನಿ ಜನರ ಕಷ್ಟ ಕಮ್ಮಿ ಆಗ್ಲಿ ಅಂತ. ಆದ್ರೆ ಇವತ್ತು ನನ್ನಿಂದ ಈಗ ಅವರಿಗೆ ತುಂಬಾ ನೋವಾಗಿದೆ. ನೀನವರನ್ನ ಕಾಪಾಡು ತಾಯಿ, ಕಾಪಾಡು.
ಮಹಾರಾಣಿ, ನೀವು ನನ್ನ ಹತ್ರ ಏನ್ ಕೇಳಿದ್ರೋ ಅದನ್ನ ತಂದಿದ್ದೀನಿ.
ಒಂದು ವೇಳೆ ಆ ಹುಡುಗಿ ಉಪಚಾರ ಮಾಡುವ ನೆಪದಲ್ಲಿ ಅಧಿರಾಜನ ಹತ್ತಿರ ಬರೋ ಮೊದಲೇ ನಾನು ನನ್ನ ಶಕ್ತಿಯನ್ನ ಬಳಸಿ ಇವನನ್ನ ಗುಣಪಡಿಸ್ತೇನೆ. ಒಂದಂತೂ ಗೊತ್ತಾಯ್ತು, ಆ ಪುರೋಹಿತ ಇವರಿಬ್ಬರಿಗೂ ನಮ್ಮ ರಹಸ್ಯ ತಿಳಿಸುವ ಮೊದಲೇ ಸುಟ್ಟು ಹೋಗಿದ್ದಾನೆ. ಇಲ್ಲ ಅಂದಿದ್ರೆ ಇವತ್ತು ಆ ಹುಡುಗಿ ಪ್ರಶ್ನೆಗಳ ಸುರಿಮಳೆನೇ ಸುರಿಸ್ತಿದ್ಲು.
ನೀವ್ ಸರಿಯಾಗಿ ಹೇಳಿದ್ರಿ ಮಹಾರಾಣಿ, ಆದ್ರೆ ನಮ್ ಜೊತೆ ಏನೆಲ್ಲ ಆಗ್ತಾ ಇದೆಯೋ ಅದಕ್ಕೆಲ್ಲ ಆ ಹುಡ್ಗಿನೇ ಕಾರಣ.
ಅದಕ್ಕಾಗಿಯೇ ಆ ಹುಡುಗಿಯನ್ನ ನಮ್ಮಿಂದ ದೂರ ಮಾಡುವುದು ಅವಶ್ಯಕ. ಆದ್ರೆ ಈಗಲ್ಲ, ಮೊದಲಿಗೆ ಅಧಿರಾಜನ್ನ ಗುಣಪಡಿಸೋದು ಮುಖ್ಯ.
ದೋಷಂ ದುಷ್ಕೃತಂ ಪಾಪಂ ದುರ್ಜನಂ ದೋಷಂ ದುಷ್ಕೃತಂ ಪಾಪಂ ದುರ್ಜನಂ ಅನಥಂ ಅಹೋರಾತ್ರಂ ಮಮ ಭಯ ಸರ್ವತ್ರ. ದೋಷಂ ದುಷ್ಕೃತಂ ಪಾಪಂ ದುರ್ಜನಂ ಅನಥಂ ಅಹೋರಾತ್ರಂ ಮಮ ಭಯ ಸರ್ವತ್ರ.
ಇದೇನಾಗ್ತಾ ಇದೆ? ನನ್ನ ಮಂತ್ರ ಇವನ ಮೇಲೆ ಪರಿಣಾಮ ಯಾಕೆ ಬೀರ್ತಿಲ್ಲ?
ಹೇ ಚಾಮುಂಡೇಶ್ವರಿ, ಅವರು ನನ್ನ ಪ್ರಾಣ ಕಾಪಾಡಿದ್ದಾರೆ. ಅವರನ್ನ ಬೇಗ ಹುಷಾರ್ ಮಾಡಮ್ಮ.
ಅಜ್ಜಿ ಹೇಳ್ತಿದ್ರು, ಸೇವೆಗಿಂತ ದೊಡ್ಡ ಧರ್ಮ ಇಲ್ಲ. ಒಂದ್ ವೇಳೆ ನಮ್ಮ ಧರ್ಮ ಮಾಡೋದಕ್ಕೆ ಯಾರಾದ್ರೂ ಅಡ್ಡ ಬಂದ್ರೆ ಆಗ ನಾವು ನಿಲ್ಬಾರ್ದು. ಮತ್ತೆ ನಾನ್ ಯಾಕೆ ನಿಂತೆ? ಮಹಾರಾಣಿ ಹೇಳಿದ ತಕ್ಷಣ ನನ್ನ ಪ್ರಾಣ ಕಾಪಾಡ್ದವರ ಸೇವೆ ಮಾಡೋದು ನನ್ನ ಕರ್ತವ್ಯ ಆಗತ್ತೆಮ್ಮ. ಯಾರು ಕಷ್ಟದಲ್ಲಿರ್ತಾರೋ ಅವರ ಸೇವೆ ಮಾಡೋದು ನನ್ನ ಧರ್ಮ ಅಲ್ವಾ? ಚಾಮುಂಡೇಶ್ವರಿಯ ಭಕ್ತೆ ನಾನು. ನನ್ನ ಕರ್ತವ್ಯ ಮಾಡೋದ್ರಿಂದ, ನನ್ನ ಧರ್ಮ ನಿಭಾಯಿಸೋದ್ರಿಂದ ಯಾರೂ ತಡೆಯೋದಕ್ಕಾಗಲ್ಲ, ಯಾರಿಗೂ ಆಗಲ್ಲ.
ನನ್ನ ಎಲ್ಲಾ ಶಕ್ತಿಗಳು ಇವನ ಮೇಲೆ ಪರಿಣಾಮ ಯಾಕೆ ಬೀರ್ತಿಲ್ಲ? ನನ್ನ ಮಂತ್ರದಿಂದಲೂ ಇವನಿಗೆ ಗಾಯ ಗುಣ ಆಗ್ತಿಲ್ಲ. ನನ್ನ ಯಾವ ಮಂತ್ರವೂ ಕೆಲಸ ಮಾಡ್ತಾ ಇಲ್ಲ. ಬಹುಶಃ ಇವೆಲ್ಲವೂ ಆ ಹುಡುಗಿಯಿಂದನೇ ಆಗ್ತಾ ಇದೆ ಅನಿಸುತ್ತೆ.
ನೀವ್ ಹೇಳಿದ್ರಿ ಅಲ್ವಾ ಇವರ ಈ ಪರಿಸ್ಥಿತಿಗೆ ನಾನೇ ಕಾರಣ ಅಂತ? ಸರಿ, ಹಾಗಾದ್ರೆ ನಾನೇ ಇವ್ರನ್ನ ಈ ಪರಿಸ್ಥಿತಿಯಿಂದ ಗುಣಪಡಿಸ್ತೀನಿ. ಯಾಕಂದ್ರೆ ಇದು ನನ್ನ ಕರ್ತವ್ಯ. ನೀವು ಇದನ್ನೇ ಹೇಳಿದ್ದಲ್ವಾ, ನಾನಿವರ ಹೆಂಡತಿಯಾಗಿ ನಾನ್ ನನ್ನ ಗಂಡನ್ನ ಹಾಗೆ ಈ ಸಂಬಂಧನ ಬೆಂಕಿಯಲ್ಲಿ ಸುಟ್ಟಾಕ್ದೆ ಅಂತ. ಈಗ ನಾನು ಪತ್ನಿ ಧರ್ಮವನ್ನ ನಿಭಾಯಿಸ್ತೀನಿ. ಎಲ್ಲಿವರೆಗೂ ಇವರು ಸಂಪೂರ್ಣವಾಗಿ ಗುಣ ಆಗೋದಿಲ್ವೋ ಅಲ್ಲಿವರೆಗೂ ಈ ಜಾಗ ಬಿಟ್ಟು ಹೋಗಲ್ಲ. ನೋಡಿ ಮಹಾರಾಣಿ, ನನಗ್ ಗೊತ್ತಿದೆ ನೀವು ನಿಮ್ಮ ಮಗನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತೀರ. ನೀವು ಬಯಸೋದು ಇದನ್ನೇ ಅಲ್ವಾ, ನಿಮ್ಮಗ ಆದಷ್ಟು ಬೇಗ ಹುಷಾರಾಗ್ಲಿ ಅಂತ. ಅದಕ್ಕಾಗಿ ಒಂದೇ ಒಂದ್ಸಲ ನನ್ನ ಮಾತು ಕೇಳಿ ಇವರ ಉಪಚಾರ ಮಾಡೋಕೆ, ಇವ್ರನ್ನ ನೋಡ್ಕೊಳ್ಳೋಕೆ ಅವಕಾಶ ಕೊಡಿ. ನೋಡ್ತಾ ಇರಿ, ನಾನು ಇವ್ರನ್ನ ಗುಣಪಡಿಸ್ತೀನಿ. ಇವರು ವಿಶ್ರಾಂತಿ ತಗೊಳ್ಳಿ ಬಿಡಿ, ಮತ್ ನನ್ನ ನನ್ನ ಧರ್ಮವನ್ನ ನಿಭಾಯಿಸೋದಕ್ಕೆ ಬಿಡಿ.
ಮಹಾರಾಣಿ, ಇವಳ ಧೈರ್ಯ ನೋಡಿದ್ರ ನೀವು? ಇವಳು ಸುತ್ತಿ ಬಳಸಿ ನಮ್ನ ಹೊರಗ್ ಹೋಗಕ್ ಹೇಳ್ತಿದ್ದಾಳೆ.
ಸರಿ, ನಿನ್ನ ಮಾತನ್ನ ಒಪ್ಕೊಳ್ತೀನಿ. ಅದನ್ನು ಕೇವಲ ನನ್ನ ಮಗನಿಗೋಸ್ಕರ.
ನೀನು ಸದಾ ನನ್ನ ಜೀವನ ಹಾಳು ಮಾಡ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ದೆ, ಆದ್ರೆ ಇವತ್ತು ಇವತ್ ಮಾತ್ರ ಯಾಕೆ ಕಾಪಾಡ್ದೆ? ನೀನ್ ನನ್ನ ದ್ವೇಷಿಸ್ತೀಯ ಅಲ್ವಾ? ಮತ್ ಯಾಕೆ ನಂಗೆ ಸಹಾಯ ಮಾಡ್ದೆ? ಮತ್ ನಾನು ನಾನು ಅರಮನೆಯಿಂದ ಆಚೆ ಹೋಗ್ಬೇಕಂತಿದ್ದೆ, ನಾನ್ ಯಾಕೆ ನಿಂತೆ? ಮತ್ತ ಬೆಂಕಿ, ಅಷ್ಟು ಭಯಂಕರವಾದ ಬೆಂಕಿ ಹೇಗೆ ಹತ್ಕೊಳ್ತು? ಅಷ್ಟೊಂದು ಬಾವಲಿಗಳು ಹೇಗ್ ಬಂದ್ವು? ಹೇ ಚಾಮುಂಡೇಶ್ವರಿ, ಈ ಅರಮನೆಯಲ್ಲಿ ಅದೆಷ್ಟು ರಹಸ್ಯ ಇದೆಯೋ ಏನೋ, ಎಷ್ಟೊಂದು ಪ್ರಶ್ನೆಗಳಿದೆ. ಹೇಳ್ತಾರೆ, ಎಲ್ಲಿ ಪ್ರಶ್ನೆ ಇದೆಯೋ ಅಲ್ಲೇ ಉತ್ತರನೂ ಇರತ್ತೆ. ಅದಕ್ಕೆ ಈ ಪ್ರಶ್ನೆಗಳಿಗೆ ನಾನೇ ಉತ್ತರ ಹುಡುಕ್ತೀನಿ. ನಿಂಗೆ ನಿಂಗೆ ಹೇಗಿದೆ ಈಗ?
ನೀನು ಓಡ್ ಹೋಗ್ಬೋದಾಗಿತ್ತಲ್ವಾ? ಆದರೆ ಯಾಕೆ ಓಡ್ ಹೋಗ್ಲಿಲ್ಲ?
ನಾನಿನ್ನ ಏನೋ ಕೇಳಿದೆ, ಯಾಕೆ ಓಡೋಗ್ಲಿಲ್ಲ ನೀನು? ನೀನು ಈ ಅರಮನೆಯಿಂದ ಓಡೋಗ್ಬೇಕಂತಿದ್ಯಲ್ವಾ? ಮತ್ತು ನಿನಗೆ ಒಂದು ಒಳ್ಳೆ ಅವಕಾಶ ಕೂಡ ಸಿಕ್ಕಿತ್ತಲ್ವಾ? ಯಾಕೆ ಓಡೋಗ್ಲಿಲ್ಲ ನೀನು? ಹೇಳು, ಉತ್ತರ ಕೊಡು. ನನ್ನ ಪ್ರಾಣ ಏನಕ್ಕೆ ಉಳಿಸ್ದೆ?
ಯಾಕಂದ್ರೆ ನೀನ್ ನನ್ನ ಪ್ರಾಣ ಕಾಪಾಡ್ದೆ. ನಾನು ಯಾರ ಋಣನೂ ಉಳಿಸ್ಕೊಳ್ಳಲ್ಲ. ನೀನ್ ನನ್ನ ಸಾವಿಂದ ಪಾರ್ ಮಾಡ್ದೆ. ಹಾಗಿದ್ಮೇಲೆ ನಾನ್ ನಿನ್ನ ಬಿಟ್ಟು ಹೇಗ್ ಹೋಗಕ್ಕಾಗತ್ತೆ? ಈ ಔಷಧಿ ಕುಡಿ, ಇದ್ರಿಂದ ನೀನು ಖಂಡಿತ ಹುಷಾರಾಗ್ತೀಯ. ನಾನ್ ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ, ನೀನ್ ಆದಷ್ಟು ಬೇಗ ಹುಷಾರಾಗ್ಲಿ ಅಂತ. ಯಾಕಂದ್ರೆ ನೀನು ಗುಣ ಆಗ್ತಿದ್ದ ಹಾಗೆ ನಾನೀ ಅರಮನೆಯಿಂದ ತಪ್ಪಿಸ್ಕೊಂಡು ಅಜ್ಜಿ ಹತ್ರ ಹೋಗ್ತೀನಿ.
ಇದಾ ವಿಷಯ. ಔಷಧಿ ಎಲ್ಲ ಇದು ಹಾಗಿದ್ರೆ ಸವಾಲು. ಸರಿ, ಹಾಗಿದ್ರೆ ನಾನು ಈ ಔಷಧಿನ ಕುಡಿತೀನಿ, ಸ್ವೀಕರಿಸ್ತೀನಿ ನಿನ್ನ ಈ ಸವಾಲನ್ನ. ನಾನು ನೋಡ್ತೀನಿ ನೀನು ಈ ಅರಮನೆಯಿಂದ ಹೇಗೆ ಹೊರಗಡೆ ಹೋಗ್ತೀಯ ಅಂತ.
ಈಗ ಆರಾಮಾಗಿ ಮಲ್ಕೋ, ನಿನ್ಗೆ ವಿಶ್ರಾಂತಿ ಅಗತ್ಯ ಇದೆ. ಸರಿ, ನೀನ್ ಮಲ್ಕೊಂಡಿರು, ನಾನು ಈಗ್ಲೇ ಬರ್ತೀನಿ. ಪುರೋಹಿತರು ಕೋಣೆಯಲ್ಲಿ ಮತ್ತೆ ಮತ್ತೆ ಏನೋ ಸನ್ನೆ ಮಾಡ್ತಿದ್ರು. ಅಷ್ಟಕ್ಕೂ ಏನದು? ಬೇರೆ ಯಾರಾದ್ರೂ ಆ ಕೋಣೆಗೆ ಹೋಗೋ ಮೊದಲು ನಾನು ಹೋಗಿ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕು. ಅಷ್ಟಕ್ಕೂ ಅಲ್ಲಿ ಏನಿತ್ತು? ಪುರೋಹಿತರು ಏನ್ ಹೇಳ್ಬೇಕು ಅಂತಿದ್ರು? ಏನಾದ್ರೂ ಸುಳಿವು ಸಿಗ್ಬಹುದು. ಈ ಸೈನಿಕರು ಬಾಗ್ಲಲ್ಲೇ ನಿಂತಿದ್ದಾರೆ. ಹೇಗಾದ್ರೂ ಇವರನ್ನ ದೂರ ಕಳಿಸ್ಬೇಕು, ಇಲ್ಲ ನನ್ನ ಒಳಗ್ ಹೋಗಕ್ ಬಿಡಲ್ಲ. ನಿಮ್ಮನ್ನ ಮಹಾರಾಣಿ ಕರೀತಾ ಇದ್ದಾರೆ, ಮತ್ ನೀವಿಲ್ಲೇ ಇದ್ದೀರಾ? ಹೋಗಿ ಬೇಗ.
ಅಮ್ಮ, ಬಾಗ್ಲಾದ್ರೂ ಮುಚ್ಚಿ.
ಹ್ಮ್ ಬೇಡ, ಬಾಗಲ್ ತೆಗ್ದಿರ್ಲಿ ಬಿಡು.
ಯಾಕೆ?
ಕನಕ, ಆ ಹುಚ್ಚು ಡಾಕಿನಿ ನಮ್ಮನ್ ಕೊಲ್ಲಕ್ ಬಂದ್ರೆ ನಾವು ಸುಲಭವಾಗಿ ತಪ್ಪಿಸ್ಕೊಂಡು ಹೋಗ್ಬೋದಲ್ವಾ? ನಡಿ, ಪರಿಣಾಮ ಏನೇ ಆದ್ರೂ ಸರಿ, ಇವತ್ತು ನಾನು ಆ ಡಾಕಿನಿ ಹತ್ರ ಕೇಳೇ ಬಿಡ್ತೀನಿ ಅವಳು ನಿನ್ ವಿಷಯದಲ್ಲಿ ಏನ್ ಯೋಚನೆ ಮಾಡಿದಾಳೆ ಅಂತ. ನಡಿ, ಕೇಳು.
ಹ್ಮ್
ಆ ಅದು ಚಂದ್ರಲೇಖ, ನಾವು ನಿನ್ನ ಹತ್ರ ಒಂದು ವಿಷಯ ಕೇಳಬೇಕಿತ್ತು. ಅದು ಏನಂದ್ರೆ, ನನಗೆ ಕನಕಳ ಭವಿಷ್ಯದ ಬಗ್ಗೆ ತುಂಬಾ ಚಿಂತೆ ಆಗಿದೆ.
ಏನಾಗಿದೆ ಅವಳ ಭವಿಷ್ಯಕ್ಕೆ?
ಅದು ನೋಡು ಚಂದ್ರಲೇಖ, ಒಬ್ಬ ಹಳ್ಳಿಯ ಹುಡುಗಿ ಇವಳ ಭಾವಿ ಪತಿಯ ಜೊತೆ ಇದ್ದಾಳೆ. ಇದಕ್ಕಿಂತ ಕೆಟ್ಟ ವಿಷಯ ಇನ್ನೇನಿದೆ ಹೇಳು? ಈಗ ನೀನೇ ಏನಾದ್ರೂ ಮಾಡಿ ಆ ಹುಡುಗಿನ ಶಾಶ್ವತವಾಗಿ ಮುಗಿಸ್ಬಿಡ್ಬೇಕು ಅವಳನ್ನ. ನೀನೇ ನೋಡ್ದ್ಯಲ್ವಾ ಅವಳು ನಿನ್ಗೆ ಹೇಗೆ ಎದುರು ಮಾತಾಡ್ತಾಳೆ ಅಂತ. ಚಂದ್ರಲೇಖ, ನೀನು ಡಾಕಿನಿಯರ ರಾಣಿ ಮತ್ತೆ ಈ ಅರಮನೆಯ ರಾಣಿ, ತುಂಬಾ ಶಕ್ತಿವಂತಳು. ಮತ್ತೆ ಅವಳು ಅವಳೊಬ್ಬ ಸಾಮಾನ್ಯ ದಾಸಿ, ಅವಳು ನಿನ್ಗೆ ಹೆದರೋದೇ ಇಲ್ಲ ಅಂತಾಳೆ. ನೀನ್ ಅವಳನ್ನ ಶಿಕ್ಷಿಸೋ ಬದ್ಲು ನಿನ್ ಮಗನ್ ಜೊತೆ ಒಂಟಿಯಾಗ್ ಬಿಟ್ಟಿದ್ಯಲ್ವಾ? ನೀನು ನಿನ್ ಕೈಯಾರೆ ಯಾಕೆ ಅವಳನ್ನ ಹೊಡೆದ ಹಾಕ್ತಿಲ್ಲ?
ಸರಿಯಾಗಿ ಹೇಳ್ತಿದ್ಯಾ ನೀನು. ಅವಳನ್ನ ಕೊಲ್ಲೋದು ಅವಶ್ಯಕನೇ. ಹಾಗಿದ್ರೆ ನೀನೇ ಹೇಳು, ಅವಳನ್ನ ಹೇಗ್ ಕೊಲ್ಲೋದು?
ಡಾಕ್ ಏನ್ ಬರ್ದಿದ್ದಾರೆ? ಏನೂ ಅರ್ಥ ಆಗ್ತಿಲ್ಲ. ಏನೂ ಸಿಗ್ಲಿಲ್ಲ ಇಲ್ಲಿ. ಪುರೋಹಿತರು ಎಲ್ಲಿಂದ ಬಂದಿದ್ರು? ಅಲ್ಲಿ ಹೋಗಿ ಹುಡ್ಕಿದ್ರೆ ಸಿಗ್ಬಹುದು. ಅಲ್ಲವರಿಗೆ ಅದೆಷ್ಟು ಹಿಂಸೆ ಕೊಟ್ಟಿದ್ರು ಏನೋ. ಆದ್ರೆ ಆ ಜಾಗ ಯಾವುದಾಗಿರ್ಬೋದು? ನನ್ಗವತ್ತೊಂದಿನ ಒಂದು ಜಾಗದಲ್ಲಿ ಯಾರೋ ಕಿರ್ಚಾಡೋದ್ ಕೇಳಿಸ್ತಿತ್ತು. ಬಹುಶಃ ಅದು ಪುರೋಹಿತರ ಧ್ವನಿನೇ ಆಗಿರಬಹುದು. ಯಾರ್ದಿ ಧ್ವನಿ? ಇಲ್ಲಿ ಯಾರೋ ಇದ್ದಾರೆ ಅನ್ಸುತ್ತೆ.
ಈಗ ನಾನು ಏನ್ ಹೇಳಿ ಚಂದ್ರಲೇಖ, ನೀನು ಆ ಹುಡುಗಿಗೆ ಬೇಗ ಸಾವು ಕೊಟ್ಬಿಡು. ಅವಳು ತುಂಬಾನೇ ಸತಾಯಿಸ್ಬಿಟ್ಲು ನಿನ್ನ. ಅವಳು ಕೊಟ್ಟ ಒಂದೊಂದು ಕಷ್ಟಕ್ಕೂ ಸೇಡ್ ತೀರಿಸ್ಕೋ. ಒಂದು ವೇಳೆ ನೀನು ಹಾಗೆ ಮಾಡಿಲ್ಲ ಅಂದ್ರೆ ಅವಳು ಅಧಿರಾಜನ ಪತ್ನಿ ರಾಣಿ ಸುನೈನ ಆಗಿ ಈ ಅರಮನೆಯಲ್ಲಿ ರಾಜ್ಯವನ್ನಾಳ್ತಾಳೆ. ಮತ್ತೆ ನೀನು ದಾಸಿಯಾಗಿ ಅವಳು ಹಿಂದೆ ಮುಂದೆ ಎಲ್ಲ ತಿರುಗ್ತಿರು. ಈಗ ಅವಳು ತಿರುಗ್ತಿದ್ದಾಳಲ್ಲ, ನೀನ್ ಹಿಂದೆ ಮುಂದೆ ಹಾಗೆ.
ಸಲಹೆ ಕೊಡೋದ್ರಲ್ಲಿ ತಪ್ಪೇನಿಲ್ಲ ಮಂದಾಕಿನಿ, ಅದಕ್ಕೂ ಒಂದು ಯೋಗ್ಯತೆ ಇರ್ಬೇಕು. ಇವತ್ತಿನ್ವರೆಗೂ ನಿನ್ನ ಯೋಗ್ಯತೆ ತೋರ್ಸುವಂತ ಯಾವ್ದಾದ್ರು ಒಂದು ಕೆಲ್ಸನ ಮಾಡಿದ್ಯಾ? ಆ ಹುಡುಗಿಯನ್ನ ಕೊಲ್ಲುವ ಜವಾಬ್ದಾರಿ ನಿನಗೇ ವಹಿಸಿದ್ದಾಗಿತ್ತು. ಏನಾಯ್ತು? ಸತ್ಲಾ ಅವಳು? ಸತ್ತಳಾ? ಇಲ್ಲ ತಾನೇ?
ಆದ್ರೆ ನಾನ್ ಪ್ರಯತ್ನ ಪಟ್ಟಿದ್ನಲ್ವಾ ಚಂದ್ರಲೇಖ?
ಪ್ರಯತ್ನ? ನಿನಗೇನ್ ಅನ್ಸುತ್ತೆ ಮಂದಾಕಿನಿ? ನಿನ್ನ ಈ ಪ್ರಯೋಜನವಿಲ್ಲದ ಪ್ರಯತ್ನಕ್ಕೆ ನಾನು ಹೊಗಳಬೇಕಾ? ಸರಿಯಾಗಿ ಕೇಳಿಸ್ಕೊ ಮಂದಾಕಿನಿ, ಈ ಪ್ರಯೋಜನ ಇಲ್ಲದ ಕೆಲಸಕ್ಕೆ ಚಂದ್ರಲೇಖ ಶಿಕ್ಷೆಯನ್ನ ಕೊಡ್ತಾಳೆ, ಸ್ವರಾಜ್ ತರ. ಆ ಸ್ವರಾಜ್ ಎಲ್ಲ ಪ್ರಯತ್ನವನ್ನು ಪಟ್ಟಿದ್ದ ಆ ಹುಡುಗಿಯನ್ನ ಕೊಲ್ಲೋದಕ್ಕೆ, ಆದ್ರೆ ಕೊಲ್ಲೋದಕ್ಕಾಗ್ಲಿಲ್ಲ. ಆ ಹುಡುಗಿಯ ಬದಲು ಆ ಅಧಿರಾಜ್ಗೆ ನೋವಾಯ್ತು. ಆದ್ರೆ ನಾನಿವತ್ತು ಆ ಹುಡುಗಿಯನ್ನ ಕೊಲ್ಲೋದಕ್ಕೂ ಕೂಡ ಆಗ್ತಾನೆ ಇಲ್ಲ. ಯಾಕಂತ ಕೇಳು.
ಯಾಕೆ ಚಂದ್ರಲೇಖ?
ಯಾಕಂದ್ರೆ ಅಧಿರಾಜಂಗೆ ಪ್ರಜ್ಞೆ ಬರ್ತಿದ್ದಾಗೆ ಅವನು ಆ ಹುಡುಗಿಯ ಬಗ್ಗೆನೇ ವಿಚಾರಿಸ್ತಾನೆ. ಅವಳೇ ಅವನ ಪ್ರಾಣವನ್ನ ಉಳಿಸಿರೋದ್ರಿಂದ ಅವನ ಧ್ಯಾನವೆಲ್ಲ ಅವಳ ಬಗ್ಗೆನೇ ಇರುತ್ತೆ. ಅವಳು ಕಾಣಿಸಿಲ್ಲ ಅಂದ್ರೆ ಈ ಅರಮನೆಯಲ್ಲಿ ಎಲ್ಲಾ ಕಡೆ ಅವಳನ್ನ ಹುಡುಕ್ತಾನೆ. ಅದ್ರಿಂದ ಒಂದು ವೇಳೆ ನಮ್ಮ ರಹಸ್ಯವೆಲ್ಲ ಅವನಿಗೆ ಗೊತ್ತಾಗಿ ಬಿಟ್ಟರೆ, ಅದಕ್ಕೋಸ್ಕರನೇ ನನಗೆ ಇಷ್ಟ ಇಲ್ಲದಿದ್ರೂ ಕೂಡ ನನ್ನ ಮನಸ್ಸನ್ನ ಬದಲಾಯಿಸಿಕೊಂಡಿದ್ದೇನೆ. ಹಾಗೆ ಆ ಹುಡುಗಿಯನ್ನ ಬದುಕೋಕೆ ಬಿಟ್ಟಿದ್ದೇನೆ. ಅಧಿರಾಜ್ಗೆ ಪ್ರಜ್ಞೆ ಬರೋವರೆಗೂ ನಾನು ಆ ಹುಡುಗಿಯನ್ನ ಕೊಲ್ಲೋದಕ್ಕೆ ಆಗೋದಿಲ್ಲ. ಅರ್ಥ ಆಯ್ತಾ? ಪ್ರಯೋಜನಕ್ಕೆ ಬಾರದವರೇ. ಆದ್ರೆ ಅಲ್ಲಿವರೆಗೂ ನಾನು ನಿನ್ನ ಈ ಬಾಯಿಗೆ ಬೀಗವನ್ನ ಖಂಡಿತ ಹಾಕ್ತೀನಿ. ಯಾಕೋ ತುಂಬಾ ಮಾತಾಡೋದ್ ಕಲ್ತಿದ್ಯಲ್ವಾ ನೀನು? ನನಗೆ ಸಲಹೆ ಕೊಡುವಷ್ಟು ದೊಡ್ಡವಳಾಗ್ಬಿಟ್ಯಾ ನೀನು?